ಇನ್ಕ್ಲೂಡ್ ಮಾಡಿಲ್ಲ.
ಕಾಂತರಾಜು ವರದಿ ನಿಮಗೆ ಲೆಕ್ಕಕ್ಕೆ ಇಲ್ಲ ಅಲ್ವಾ?
ಅಲ್ಲ, ಕಾಂತರಾಜ್ ವರದಿನಲ್ಲಿ ನಾವು ಒಂದು ನಿಮಿಷ ಒಂದು ನಿಮಿಷ ಶಿಲ್ಪ, ಆಯ್ತು.
ಹಾ, ನೀವೇ ಮಾಡಿದ್ದು, ನೀವೇ ನೇಮಿಸಿದ್ದು, ನೀವೇ ಖರ್ಚು ಮಾಡಿದ್ದು ಜನರ ದುಡ್ಡು.
ಕಾಂತರಾಜು ವರದಿ ಅಲ್ಲ, ನೀವು ಬಿಜೆಪಿ ಎರಡು ವಿಚಾರವನ್ನು ಎತ್ತುತ್ತಾ ಇದ್ದಾರೆ.
ಈಗಾದ್ರೂ ಸುದ್ದಿನೇ ಇಲ್ಲ ಯಾರ ಹತ್ರನು.
ಈಗ ನಮ್ಮ ಮಿತ್ರರು ಒಂದು ಮಾತು ಹೇಳಿದ್ರು, ಇಷ್ಟು ಬೇಗ ಸಮೀಕ್ಷೆ ಮಾಡಕ್ಕಾಗುತ್ತಾ, ಮಾಡಕ್ಕಾಗಲ್ಲ ಅಂತ.
ಹಾ ಹ್ಮ್ ಹ್ಮ್
ಹೌದು, ಅದು ಬಿಜೆಪಿ ಕೈಲಿ ಆಗಲ್ಲ, ಕಾಂಗ್ರೆಸ್ ಕೈಲಿ ಆಗ್ತದೆ.
ಕಾಂಗ್ರೆಸ್ ಕೈಲಿ ಆಗತ್ತೆ, ಒಂದ್ ದಿನದಲ್ಲಿ ಬೇಕಾದ್ರೆ ಮಾಡ್ತಾರ ಅಲ್ವಾ?
ಎಸ್, ಒಂದು ನಿಮಿಷ, ಒಂದು ದಿನದಲ್ಲ, ಒಂದು ಪ್ಲೀಸ್ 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 ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್
ಒಂದ್ ದಿನದಲ್ಲಿ ಹೋಗ್ಬಿಟ್ಟು ಮನೆ ಖಾಲಿ ಇದ್ರು ಪರವಾಗಿಲ್ಲ,
ಗೊಂದಲ ಗೂಡು.
ಶಿಲ್ಪ,
ಅಂಟಿಸ್ಬಿಡ್ತಾರೆ ಜಾತಿ ಗಣತಿ
ಸಮೀಕ್ಷೆ ಸರಿಯಾಗಿ
ದಯವಿಟ್ಟು ಒಂದ್ ನಿಮಿಷ.
ಆಗಿದೆ ಅಂತ.
ಆಗಿಲ್ಲ.
ಸರಿ, ಅವ್ರು ಮಾತಾಡ್ಸಿ, ನಾನು ಕೂತ್ಕೊಳ್ತೀನಿ, ಪ್ಲೀಸ್
ಅದನ್ನು ಒಪ್ಕೊಂತ ಇಲ್ಲ.
ಹಾ ಹಾ
ಸಮಯ ಕೊಡಿ. ಜಗಳಾಡಕ್ ಬಂದಿಲ್ಲ ಇಲ್ಲಿ, ರಾಜ್ಯ ಜನತೆಗೆ ಮಾಹಿತಿ ತಿಳಿಸ್ಬೇಕು.
ಹ್ಮ್
ಈಗ ಸಮೀಕ್ಷೆಯನ್ನು ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ನಾವು ಆಲ್ರೆಡಿ ಪ್ರೂವ್ ಮಾಡಿದ್ದೇವೆ. ಮೊನ್ನೆ ತಾನೇ ದಲಿತ ಸಮುದಾಯದ ಒಂದು ಕೋಟಿ, ಪ್ಲೀಸ್ ವೈಟ್, ಒಂದು ಕೋಟಿ ನಾಲ್ಕು ಲಕ್ಷ ದಲಿತ ಸಮುದಾಯಗಳಿಗೆ ಸರ್ವೆಯನ್ನ ಮಾಡಿ ಅದನ್ನ ಮೀಸಲಾತಿಯನ್ನ ನಲವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟಕ್ಕೆ ನಾವು ನಾಂದಿಯನ್ನು ಹಾಡಿದ್ದೇವೆ.
ಅದ್ನ ಹೇಳಿದ್ದು, ಒಂದ್ ದಿನದಲ್ಲಿ ಬೇಕಾದ್ರೆ ಮಾಡ್ತಾರ ಅವರು. ಹಾ,
ದಲಿತ ಸಮುದಾಯಗಳಿಗೆ ನ್ಯಾಯವನ್ನು ಒದಗಿಸಿದ್ದೇವೆ. ಬಿಜೆಪಿ ಕೈಲಿ ಅದಾಗೋದಿಲ್ಲ, ಅದಕ್ಕೋಸ್ಕರ ಆಗಲ್ಲ ಅಂತ ಹೇಳ್ತಿದ್ದಾರೆ.
ನಿಮ್ ಹೋರಾಟದ ವಿಚಾರನೇ ಗೊತ್ತಿಲ್ಲ ಬಿಡಿ. ಹಾಗಾದ್ರೆ
ಬಿಡಿ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಈಗ ಮೂರನೇ ವಿಚಾರ ಮಾತಾಡ್ತಾ ಇದ್ರು, ಏನು ಅಂತ ಹೇಳಿದ್ರೆ ಆ ಬಿ ರಾಹುಲ್ ಗಾಂಧಿ ಅವರು ಅಂತ ಹೇಳಿ. ರಾಹುಲ್ ಗಾಂಧಿ ಅವರಲ್ಲ, ಹಾಗಾದ್ರೆ ರಾಹುಲ್ ಗಾಂಧಿ ಅವರೇ ಮಾಡಿದಾರೆ ಅಂತ ನಮ್ಮ ಪ್ರಕಾರ ಒಪ್ಕೊಳ್ಳೋಣ. ಹಾಗಾದ್ರೆ ಬಿಜೆಪಿ ಅವರು ಒಪ್ಕೊಳ್ತಾರ? ಬಿಜೆಪಿ ನಾಯಕರ ಆಗ್ರಹ ಅದು ಅವರು ಮಾಡ್ಕೊಳ್ತಕ್ಕಂಥ ಅವಮಾನ ಅಂತ ಹೇಳಿ ಬಿಜೆಪಿ ನಾಯಕರಿಗೆ ನಾವೇನಾದ್ರೂ ಗೌರವ ಕೊಟ್ಟು ಅವರ ಆಸೆ ಆಕಾಂಕ್ಷೆಗಳಿಗೆ ನಾವು ಮರು ಸಮೀಕ್ಷೆ ಮಾಡಿದ್ರೆ, ಒಂದ್ ನಿಮಿಷ, ಈ ಬಿಜೆಪಿ ನಾಯಕರನ್ನ ಹೇಳಿದ್ರು ಕಾಂತರಾಜು ವರದಿಯನ್ನು ಅಕ್ಸೆಪ್ಟ್ ಮಾಡಬೇಡಿ ಅಂತ ಗಲಾಟೆ ಮಾಡಿದ್ರು.
ಏನ್ ಏನ್ ಆಗ್ರಹ? ನಿಮ್ಮೋರ್ ಮಾಡ್ಲಿಲ್ವಾ?
ಏ ಅವೈಜ್ಞಾನಿಕ
ಕೇಸ್ಕೊಳ್ಳಿ,
ನಿಮ್ಮೋರ್
ಇರೋದಕ್ಕೋಸ್ಕರ
ಎಸ್,
ಮಾಡ್ಲಿಲ್ವಾ?
ಮಾಡಿದ್ದು. ನೀವ್ ಮಾಡಿದ್ರಾ?
ಎಲ್ಲಾ ಒಂದ್ ನಿಮಿಷ
ಇನ್ಕ್ಲೂಡಿಂಗ್
ನೀವ್ ಮಾಡಿದ್ರೇನ್ರಿ?
ಒಂದ್ ನಿಮಿಷ, ಎಸ್
ಇನ್ಕ್ಲೂಡಿಂಗ್ ಕಾಂಗ್ರೆಸ್ ನಾಯಕರು ಇದ್ರು ಇದ್ರಲ್ಲಿ,
ನನ್ನೊಂದ್ ಪ್ರಶ್ನೆ, ಇದೇ
ಎಸ್ ಒಂದ್ ನಿಮಿಷ,
ಅದನ್ನ ಹೇಳಿ,
ವರದಿನ ಇವ್ರು ಅಕ್ಸೆಪ್ಟ್
ಎಸ್
ಬರೀ
ಮಾಡಿದ್ರಾ?
ಒಂದ್ ನಿಮಿಷ, ಕಾಂಗ್ರೆಸ್ ಕಾಂಗ್ರೆಸ್
ಬಿಜೆಪಿ ಅಲ್ಲ. ಹಾ
ಇವರೇ ತಯಾರು ಮಾಡಿದ
ಒಂದ್ ನಿಮಿಷ, please wait,
ಹಾ ಅದೇ
ವರದಿಯನ್ನ ಇವರೇ ಅಕ್ಸೆಪ್ಟ್
please brother wait,
ಹೇಳಿದ್ದು.
ಮಾಡಕ್ಕಾಗಿಲ್ಲ, ಇವತ್ತು ಹೇಳಕ್ ಹೊರಟಿದ್ದಾರೆ.
please brother wait.
ಹ್ಮ್
ಹಿಂದಿನ ಹಿಂದಿನ ಆಯೋಗದಲ್ಲಿ ಏನು ಬೇಡ, ಅದು ಅನ್ಸೈಂಟಿಫಿಕ್ ಆಗಿದೆ, ಟೆನ್ ಇಯರ್ಸ್ ಆಗಿದೆ ಮಾಡಿ ಅಂತ ಆಗ್ರಹ ಮಾಡಿದವರು ಇವರೇನೆ. ಇವತ್ತು ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿ ಅಂತಂದ್ರೆ ಇವರ ಇವರ ನಾಯಕರ ಮಾತಿಗೆ ಇವರೇ ಬೆಲೆ ಕೊಡಲ್ಲ ಅಂದ್ರೆ ಈ ರಾಜ್ಯ ಜನ ಬೆಲೆ ಎಲ್ಲಿ ಕೊಡ್ತಾರೆ? ಅದಕ್ಕೋಸ್ಕರನೇ ಅವರು ರಿಜೆಕ್ಟ್ ಮಾಡಿರೋದು. ನಾಲ್ಕನೇ ವಿಚಾರ ಹೇಳ್ತೀನಿ, ನಾನು ಹೇಳ್ತೀನಿ ಶಿಲ್ಪ ಅವರೇ, ಈಗ ನೀವು ನೀವು ರಿಪಬ್ಲಿಕ್ ಅಲ್ಲಿ ಕೆಲಸ ಮಾಡ್ತೀರಿ ಅಂತ ಒಪ್ಕೊಳ್ತೀರಾ?
ಹ್ಮ್
ನೀವು ನೀವು ಮಾಡ್ತಾ ಇರೋದು ಗ್ಯಾರಂಟಿನಲ್ಲಿ.
ವಿಷಯಕ್ಕೆ ಬನ್ನಿ ಸರ್, ಈಗ ನಮ್ಮ ಉದಾಹರಣೆಗಳು ಬೇಡ, ವಿಷಯಕ್ಕೆ ಬನ್ನಿ.
ಸೊ ಹಾಗಾಗಿ ಅಂದ್ರೆ ನಾವು ಒಂದ್ ಅಂದ್ರೆ ಏನಕ್ಕೆ ವಿಚಾರ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ಜನರಿಗೆ ನೀವು ನಾವು ನಾವ್ ಹೇಳಿದ್ದನ್ನ ಹಾಕ್ಬಿಟ್ರೆ ಅವ್ರು ಬರ್ಕೊಳ್ಳಲ್ಲ.
ಹ್ಮ್ ಹ್ಮ್
ರಾಜ್ಯ ಜನತೆ ಬುದ್ಧಿವಂತರಾಗಿದ್ರೆ ಹೇಗೆ ನಾವು ನೀವು ಗ್ಯಾರಂಟಿನಲ್ಲಿ ಚರ್ಚೆ ಮಾಡ್ತಿದ್ದೀವೋ ಬೇರೆದಲ್ಲ ಅಂತ ಹೇಳ್ತೀವೋ, ರಾಜ್ಯ ಜನತಾ ಅವರು ಯಾವ ಜಾತಿಗೆ ಸೇರಿದವರು, ಯಾವ ಒಳ ಸಮುದಾಯಕ್ಕೆ ಸೇರಿದವರು ಅಂತ ಅವರು ಬುದ್ಧಿವಂತರಿದ್ದಾರೆ. ಹಾಗಾಗಿ ನೀವು ಹಳೇದ ಸರ್ವೆಯನ್ನ ತೆಗೆದುಕೊಂಡ್ರೆ ಸಾವಿರಾರು ಜಾತಿಗಳು, ಕೇವಲ ಐನೂರು ಮನೆಗಳಿರ್ತಕ್ಕಂಥ, ಐನೂರು ಜನಸಂಖ್ಯೆ ಇರ್ತಕ್ಕಂಥ ಕೆಲವು ಜಾತಿಗಳು ಬಂದಿದೆ ಹೊರಗಡೆ. ಅದನ್ನೆಲ್ಲ ಈ ಸಮೀಕ್ಷೆ ಹೊರಗಡೆ ಬಂದಿದೆ. ಆಗ ನಾವು ಯಾವುದು ಹೊಸದಾಗಿ ಸೃಷ್ಟಿ ಮಾಡಿಲ್ಲ. ಹಿಂದಿನ ಸಮೀಕ್ಷೆ ಪ್ರಕಾರ
ಹೊಸ ಕಾಲ. ಹಾಗಾದ್ರೆ ಹಿಂದೆ ಯಾಕೆ ಸರಿ ಇರ್ಲಿಲ್ಲ? ನೂರಾರು ವರ್ಷಗಳಿಂದ ಉಪಜಾತಿಗಳಿದೆ ಇದೆ, ನಾವೇನು ಒಂದೇ ದಿನಕ್ಕಲ್ಲ.
ಹೌದು ಅಲ್ಲ.
ಹಿಂದಿನ ಸಮೀಕ್ಷೆಗಳಲ್ಲಿ ಈ ಕಾಲಮ್ಸ್ಗಳು ಯಾಕಿರ್ಲಿಲ್ಲ?
ಈಗ ನಮ್ಮ ಮಿತ್ರರು ಈಗ ಒಂದ್ ನಿಮಿಷ, ಈಗ ನಾವು ಒಂದ್ ನಿಮಿಷ ನಾವ್ ಎಕ್ಕು ತೆಗ್ದಿರೋದಲ್ಲ, ಎಕ್ಕು ತೆಗ್ದಲ್ಲ, ಮನೆ ಮನೆಗೆ ಹೋದಾಗ ಜನತೆ ಕೊಟ್ಟಿರ್ತಕ್ಕಂಥದ್ದು, ರಾಜ್ಯದ ಜನತೆ ಏಳು ಕೋಟಿ ಕನ್ನಡಿಗರು ಕೊಟ್ಟಿರ್ತಕ್ಕಂಥ ತೀರ್ಮಾನವನ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕಾಗ್ತದೆ.
ಎಲ್ಲಿಂದ ಬಂತು ಹಂಗಾದ್ರೆ? ಎಲ್ಲಿಂದ ಹೆಕ್ಕು ತೆಗೆದ್ರಿ ನೀವು? ಹಾ, ಮತ್ತಿನ್ನೇನು? ಓಹೋ, ಎಷ್ಟು ಎಷ್ಟು ಜನರು ಸರ್ವೆ ಮಾಡಿದೀವಿ ಸರ್?
ಯಾರು ಪ್ರತಿಯೊಬ್ಬರು ಮನೆಗೂ ಮಾಡಿದ್ದೇವೆ, ಮನೆ ಮನೆಗೆ ಹೋಗಿ ಹಂಚಿದ್ದೇವೆ, ಪ್ರತಿ ಮನೆಗೂ
ಅಲ್ಲಲ್ಲ,
ಮೊನ್ನೆ
ಹಂಚಿದ್ದೇವೆ.
ಗೋವಿಂದರಾಜ್ ಅವ್ರು, ಗೋವಿಂದರಾಜ್ ಅವ್ರು, ಎಸ್ ಗೋವಿಂದರಾಜ್ ಅವ್ರು.
ಹಂಚಿಲ್ಲ ಅಂತಾರೆ ಬಿಜೆಪಿ ಅವರು ಕಡಲೆ ಬೀಜ ತಿಂತಾ ಇದ್ರ?
ಅಮ್ಮ, ಒಂದ್
ಹ್ಮ್
ಈಗ ತಪ್ಪು ಮೆಸೇಜ್ ಹೋಗೋದು ಬೇಡ. ಈಗ ಬ್ರದರ್ ಹೇಳಿದ್ರು ಕಾಂತರಾಜು ವರದಿಯನ್ನು ಅಪ್ಡೇಟ್ ಮಾಡಿದೀವಿ, ಅಲ್ಲಿ ಮಾಡಿದ್ರು ಅಂತ.
ಹ್ಮ್
ಅಲ್ಲಿ ನೂರ ಎಂಬತ್ತು ಎಸ್ ಸಿ ಜಾತಿಗಳನ್ನು ಸೇರಿಸಿದ್ದಾರೆ ಜಯಪ್ರಕಾಶ್ ಹೆಗ್ಡೆ ಕಾಂತರಾಜು ಆಯೋಗದಲ್ಲಿ. ಎಪ್ಪತ್ತು ಎಸ್ ಟಿ ಜಾತಿಯನ್ನು ಸೇರಿಸಿದ್ದಾರೆ. ಒಟ್ಟು ಇನ್ನೂರೈವತ್ತು ಜಾತಿಗಳನ್ನು ಎಸ್ ಸಿ ಎಸ್ ಟಿನಲ್ಲಿ ಸೇರಿಸಿದ್ದಾರೆ ಅಲ್ಲಿ. ಅದನ್ನ ಹಂಗೆ ಅಪ್ಡೇಟ್ ಮಾಡ್ತೀರಾ ಇಲ್ಲಿ ಅಂದರೆ ಮ
ಇದು ಇದು ಹೆಂಗ್ ಯಾವ ಥರದ ಗೊಂದಲ ಸೃಷ್ಟಿ ಆಗುತ್ತೆ ಇದರಿಂದ?
ಅಲ್ಲ, ನಾನು ಹೇಳ್ತಾ ಇರೋದು ಕಾಂತರಾಜ್ ವರದಿನಲ್ಲಿ ನೂ ಇನ್ನೂರೈವತ್ತು ಜಾತಿಗಳನ್ನು ಮಾಡಿದ್ದಾರೆ, ಎಸ್ ಸಿ ಜಾತಿಗಳನ್ನು, ಮಾನ್ಯತೆಯಲ್ಲಿ ಜಾತಿಗಳು.
ಹ್ಮ್ ಹ್ಮ್ ಹ್ಮ್
ಎಸ್ ಸಿನಲ್ಲಿರೋದು ನೂರ ಒಂದು ಜಾತಿ, ನಲವತ್ತೊಂಬತ್ತು ಎಸ್ ಟಿ ಇರೋದು, ಅಂದರೆ ನೂರ ಐವತ್ತು ಜಾತಿ ಇರೋದು. ನೂರು ಜಾತಿನ ಜಾಸ್ತಿ ಸೇರಿಸಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಅದನ್ನ ಅಪ್ಡೇಟ್ ಮಾಡ್ತೀರಾ ಒಂದು. ಎರಡನೇದು, ನೂ ಒಂದು ಕೋಟಿ ಏಳು ಲಕ್ಷ ಜನಕ್ಕೆ ನ್ಯಾಯ ಕೊಟ್ಟಿದ್ದೀವಿ ಎಸ್ ಸಿಗಳಿಗೆ ಅಂತ ಬ್ರದರ್ ಹೇಳ್ತಾರೆ.
ಹ್ಮ್
ಅಲ್ಲಿ A K A A A D ಅದನ್ನು ಸರಿಯಾಗಿ ಸ್ಪಷ್ಟವಾಗಿ ಮೂಲ ಜಾತಿಗಳನ್ನು ಗುರುಸ್ತಲೇ ವರ್ಗೀಕರಣ ಮಾಡಿಬಿಟ್ಟಿದ್ದಾರೆ ಈಗ ಒಳ ಮೀಸಲಾತಿನ. ಅಲೆಮಾರಿ ಜಾತಿಗಳಿಗೆ ನಾಗಮೋಹನ್ ದಾಸ್ ಆಯೋಗದಲ್ಲಿ ಒಂದು ಪರ್ಸೆಂಟು ಮೊದಲನೇ ಆದ್ಯತೆ ಮೇಲೆ ಮೀಸಲಾತಿನ ಕೊಟ್ಟಿದ್ರು. ಅವರು ಫ್ರೀಡಮ್ ಪಾರ್ಕಲ್ಲಿ ಪಾಪ ಮಳೆಯಲ್ಲಿ ಕೂತಿದ್ದಾರೆ. ಇದ್ರ ಬಗ್ಗೆ ವಾಯ್ಸೇ ಇಲ್ಲ ಕಾಂಗ್ರೆಸ್. ಅವರು ಅಲೆಮಾರಿಗಳಂದ್ರೆ ಬುಡಗ ಜಂಗಮ, ದಕ್ಕಲ ಸಮಾಜ, ಚನ್ನದಾಸ, ವಲಸ, ನಾಲ್ಕು ಐವತ್ತ ಒಂಬತ್ತು ಜಾತಿಗಳು ಪಾಪ.
ಕೊರಮ, ಕೊರ್ಚ.
ಅವ್ರಿಗೆ I D card ಇಲ್ಲ, ಅವ್ರಿಗೆ ಆಧಾರ್ ಕಾರ್ಡ್ ಇಲ್ಲ, ಕಾಡಲ್ಲಿ ವಾಸ ಮಾಡೋರು, ಕಾಡಿಗೆ ಬಿಡ್ತಾ ಇಲ್ಲ, ಊರಲ್ಲಿ ಭಿಕ್ಷೆ ಬೇಡೋ ಜನ. ಅವ್ರು ನೋಡ್ದಲ್ಲೇ ನೀವು ರಾಜಕೀಯವಾಗಿ ಏನು ಪ್ರಬಲ ಜಾತಿಗಳು ಬೀಸೋ ದೊಣ್ಣೆ ಇಟ್ಟು ತಪ್ಪಿಸ್ಕೊಳಕ್ಕೋಸ್ಕರ ವರ್ಗೀಕರಣ ಮಾಡಿ
ಅಲ್ಲ, ಇದು ನೋಡಿ ಎಂಥ ವಿಪರ್ಯಾಸ ಅಂತಂದ್ರೆ, ಎಂಥ ವಿಪರ್ಯಾಸ ಅಂದ್ರೆ ಬಹುಶಃ ಗೌರಿ ನಾಗರಾಜ್ ಅವರು ಎಂಥ ವಿಪರ್ಯಾಸ ಅಂತಂದ್ರೆ ಇದನ್ನು ಮಾಡ್ತಾ ಇರೋದು ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಸ್ಥಿತಿಗತಿಯನ್ನ ಅರಿಯೋದಕ್ಕೆ ಅಂತ, ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಯನ್ನ ಅರಿಯೋದಕ್ಕೆ ಅಂತ.
ನೀನು ರಾಜಕಾರಣ ಮಾಡ್ತಾ ಇದ್ದೀರಿ ಮೀಸಲಾತಿನಲ್ಲಿ, ವೋಟ್ ಬ್ಯಾಂಕ್ ಅನ್ನ ನೋಡ್ತಾ ಇದ್ದೀರಿ ಮೀಸಲಾತಿನಲ್ಲಿ, ಓಟಿನ ರಾಜಕಾರಣ ಮಾಡ್ತಾ ಇದ್ರಿ ಮೀಸಲಾತಿನಲ್ಲಿ.
ಒಂದ್ ನಿಮಿಷ sir, ಒಂದ್ second ಒಂದ್ second I come back to you sir.
ಇದು ಬಿಡಬೇಕು, ಜಾತಿ ಜಾತಿಗಳ ಮಧ್ಯೆ ಬಡಿದಾಟನ ಬೆಂಕಿ ಹಾಕೋದನ್ನ ಬಿಡಬೇಕು ಅಂತ ಹೇಳಿ ನಮ್ಮ ವಿನೀತ ಮನವಿ.
ಒಂದ್ ನಿಮಿಷ sir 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 ಆಯ್ತು ಸರ್ ಆಯ್ತು ಸರ್ ಆಯ್ತು ಸರ್ ಒಂದ್ ನಿಮಿಷ ಸರ್. ಗೌರಿ ನಾಗರಾಜ್ ಅವರೇ, ಅಂದ್ರೆ ಜಾ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಯನ್ನ ಅರಿಯೋದಕ್ಕೆ ಅಂತ ಇಂತಹ ಪ್ರಯತ್ನಗಳಾಗ್ತಾ ಇದೆ. ಆದ್ರೆ ಇದು ಜಾತಿ ಜಾತಿ ನಡುವೆ ಆಗ್ತಾ ಇರೋ ಕಲಹ, ಕಲಹ ಯಾರು ಹಚ್ತಾ ಇರೋದು, ಬೆಂಕಿ ಹಚ್ತಾ ಇರೋದು ಯಾರು? ಒನ್ಸ್ ಅಗೇನ್ ಸರ್ಕಾರಗಳು ಅನ್ನೋ ತರ ಆಗ್ಬಿಟ್ಟಿದೆ. ಏನ್ ಹೇಳ್ತೀರಿ
ಬದಲಾವಣೆ ಅನ್ನೋದು ಬೇಕಿರೋದೆ, ಯಾವ್ದರ ಮೂಲಕ ಇರ್ಲಿ ಯಾವ್ದರ ತರ ಇರ್ಲಿ ಬದಲಾವಣೆ ಬೇಕಿರೋದೆ.
ಗೌರಿ ನಾಗರಾಜ್ ಅವ್ರ? ಧ್ವನಿ ಕೇಳಿಸ್ತಾ ಇಲ್ಲ. ಹಾ, ಎಸ್.
ಈಗ ನಿಜವಾಗ್ಲೂ ನಮಗೂ ನಮ್ಮ ಸಮಾಜಕ್ಕೆ, ವೀರಶೈವ Lingayath ಸಮಾಜಕ್ಕೆ ಒಂದು ಅವೇರ್ನೆಸ್ ಬರ್ಲಿಕ್ಕೆ ಮತ್ತೆಲ್ಲ ನಮ್ಮ ಸಮಾಜನ ಒಗ್ಗೂಡಿಸ್ಲಿಕ್ಕೆ ನಾವೇನ್ ಮೆಸೇಜ್ ಕೊಡಕ್ ಪ್ರಯತ್ನ ಮಾಡ್ತಾ ಇದ್ದೀವಿ, ನಾವೆಲ್ಲ ಒಂದು ಅಂತಂದು.
ಹಾ,
ನಮ್ಮೇನು ಉಪಜಾತಿಗಳೇನಿದಾವು ಎಲ್ಲ ನಾವು ಒಂದು ಅಂತ ವೀರಶೈವ ಮಹಾಸಭಾದಿಂದ ಒಂದು ನಿರ್ಣಯ ತಗೊಂಡು ಇವತ್ತು ಎಲ್ಲಾ ಸ್ವಾಮೀಜಿಗಳು, ಸುಮಾರು ಸಾವಿರ ಸ್ವಾಮೀಜಿಗಳು ಇವತ್ತು ಒಂದೇ ವೇದಿಕೆಯಲ್ಲಿ ಬಂದು ಒಂದು ಮೆಸೇಜ್ ಕೊಡುವಂತ ಕೆಲಸ ನಮಗೂ ಕೂಡ ಒಂದು ಅವಕಾಶ. ನಾವೆಲ್ಲ ಸ ನಾವೇನು ನಮ್ಮ ಲಿಂಗ ವೀರಶೈವ ಲಿಂಗಾಯತದಲ್ಲಿ ನಮ್ಮ ಅಂಗಗಳಿದಾವು ಎಲ್ಲ ನಾವೆಲ್ಲ ಒಂದು ಅಂತ ಒಂದು ಮೆಸೇಜ್ ಕೊಡ್ಲಿಕ್ಕೆ ಇವತ್ತು ಒಂದು ಒಳ್ಳೆಯ ಅವಕಾಶ, ಒಂದು ಒಳ್ಳೆಯ ವೇದಿಕೆ. ಸುಮಾರು ಸಾವಿರ ರಂಭಾಪುರಿ ಜಗದ್ಗುರು ಇರ್ಬೋದು, ವಿರಕ್ತ ಮಠದ ಶ್ರೀಗಳಿರ್ಬೋದು, ಎಲ್ರು ಬಂದು ಇವತ್ತು ಒಂದೇ ವೇದಿಕೆಯಲ್ಲಿ ಒಂದು ನಿರ್ಣಯ ತಗೊಳಕ್ಕೆ ನಮಗೂ ಅವಕಾಶ ಸಿಕ್ತು. ನಮ್ಗೆ ಇವತ್ತೇನು ಒಂದು ಮೆಸೇಜ್ ನಿರ್ಣಯ ತಗೋತಾರೆ ಗುರುಗಳು, ನಾವೆಲ್ಲ ಸಮಾಜದವರು ಅದಕ್ಕೆ ನಾವು ತಲೆಬಾಗಿ ಅವ್ರ ಗುರುಗಳು ಏನ್ ಹೇಳ್ತಾರೆ ಅವ್ರ ಮಾರ್ಗದರ್ಶನ ನಡಿತೇವೆ ಅಂತ ಇವತ್ತು ಹೇಳ್ತಾ ಇದ್ದೀವಿ.
ನಾಗರಾಜ್ ಗೌರಿ ಅವರೇ, ಯಾರಾದ್ರೂ ಒಬ್ರು ಗುರುಗಳು ಇದಾರಾ ನಿಮಗೆ? ಇಲ್ಲ ತಾನೆ?
ಯಾರ ಮಾತು ಹೆಂಗ್ ಕೇಳ್ತೀರಿ ಸರ್?
ಮೇಡಮ್ ಒಂದ್ ಐದ್ ನಿಮಿಷ ಬರ್ತಾ ಅಂದ್ರೆ ಒಂದು ಮೆರವಣಿಗೆ ಇದೆ, ಪ್ರೊಸೆಷನ್ ಇದೆ.
ಒಂದ್ ಸ್ವಲ್ಪ ವಿವರಿಸಿ ಸರ್. ಗೊಂದಲ ಆಗ್ತಾ ಇರೋದೇ ಅಲ್ಲಿ ಅಲ್ವಾ ಸರ್?
ಮೇಡಮ್ ಹೇಳಿ, ಮೇಡಮ್ ಹೇಳಿ.
ಅಂದ್ರೆ ಗುರುಗಳ ಒಕ್ಕೊರ್ಲಿಂದ ಅವ್ರು ನಿರ್ಧಾರ ತಗೊಳ್ತಾರೆ, ಅವ್ರ ಅಣತಿ ಅಂತ ನಾವು ನಡೀತೀವಿ ಅಂತ ಹೇಳ್ತಾ ಇದ್ದೀರಿ. ಬಟ್ ಎಲ್ಲಿ ಸರ್, ಎಲ್ಲಾ ಉಪಜಾತಿಗಳಿಗೂ ಒಂದೊಂದು ಮಠ ಮಾನ್ಯಗಳಿದೆ ಅಲ್ಲ, ಒಬ್ಬೊಬ್ರು ಗುರುಗಳಿದಾರಲ್ಲ, ಎಲ್ಲರೂ ಒಕ್ಕೊರ್ಲಿಂದ ಒಪ್ಪಿಗೆ ಸೂಚಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಸರ್?
ನೂರಕ್ಕೆ ನೂರಷ್ಟು ಹೌದು ಮೇಡಮ್. ಯಾರೇ ಯಾರೇ ಯಾ ಯಾರೇ ಗುರುಗಳು
ಹೇಳಿದ್ರಲ್ಲ, ಒಂದು ಸಾವಿರ ಸ್ವಾಮೀಜಿಗಳು ಒಟ್ಟಿಗೆ ಬಂದಿದ್ರು ಅಂತ
ಒಟ್
ಇರ್ಲಿ ಅವರು ಸಮಾಜ
ಹೇಳಿ.
ಅಲ್ಲ ಸರ್,
ಕಟ್ಟೋಕೋಸ್ಕರ ಪ್ರಯತ್ನ
ಹೌದು,
ಅದ್ರಲ್ಲೂ ಅದ್ರಲ್ಲೂ ಆಕ್ಷೇಪಗಳಿದೆ,
ಮಾಡ್ತಿರೋದು ಮೇಡಮ್.
ಅಲ್ಲ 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 ಸಿ ಒಂದು ನೋಡಿ, ಒಂದು ನಿಮಿಷ.
ಅದ್ರಲ್ಲೂ ಆಕ್ಷೇಪಗಳಿದೆ. ಮತ್ತೀಗ ನಾನು ಹೆಸರು ತಗೊಳ್ಳೋದು ಬೇಡ, ಅದು ನಿಮಗೂ ಗೊತ್ತು ಅವ್ರಿಗೂ ಗೊತ್ತು,
ಅದು ಅಲ್ಲ, ಒಂದು ಈಗ ನಮ್ ಒಂದು
ಮೇಡಮ್ ಯಾರೇ
ಆಯ್ತಾ? ಅದ್ರಲ್ಲೂ ಆಕ್ಷೇಪಗಳಿದೆ.
ಮನೆಯಲ್ಲಿ ಒಂದು ಮನೆ ಅಂತ ಹೇಳ ಅಲ್ಲ,
ಮಾಡ್ತಾ ಇದ್ರು ಸಮಾಜ ಕಟ್ಟುವಂತ ಪ್ರಯತ್ನ
ಒಂದ್ ನಿಮಿಷ, ನನಗ್
ಒಂದು ನಿಮಿಷ, ಒಂದು
ಮಾಡ್ತಾ ಇದ್ದಾರೆ.
ಚೆನ್ನಾಗ್ ಗೊತ್ತಿದೆ ರಘು ಅವರೇ,
ಮನೆ ಅಂತ ಹೇಳಿದ್ಮೇಲೆ
ಅಲ್ಲ ಮೇಡಮ್,
ಇದ್ರ ಬಗ್ಗೆ
ಅಲ್ಲ ಅಲ್ಲ ಒಂದು
ಈಗ ಇವ್ರು
ನನಗ್ ಚೆನ್ನಾಗ್
ಇವತ್ತು ತಾವು
ಮನೆ ಅಂತ ಅಲ್ಲ ಅಲ್ಲ ಒಂದು
ಗೊತ್ತಿದೆ. ಎಸ್,
ನಿರೀಕ್ಷೆಗೂ ಮೀರಿ ಇವತ್ತು
ಮನೆ ಅಂತ
ಒಂದ್ ನಿಮಿಷ ಒಂದ್
ಒಂದೇ
ಹೇಳಿದ್ರೆ ಆ
ನಿಮಿಷ.
ವೇದಿಕೆಗೆ
ಎಸ್
ಮನೆಯಲ್ಲಿ ಅಸ
ನಮ್ಮ ಸಮಾಜದ
ನಾಗರ ಅವ್ರ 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 ಮುಗಿಸ್ಲಿ
ವಿಚಾರಗಳನ್ನ ಚರ್ಚೆ ಮಾಡೋ
ಎಲ್ಲಾ
ಸರ್,
ಸಂದರ್ಭದಲ್ಲಿ ಇದು
ಗುರುಗಳು ಒಂದೇ ವೇದಿಕೆಗೆ
ಅವರು
ಸಹಜ, ಇದು
ಬಂದು
ಝೂಮ್ ಕನೆಕ್ಟ್ ಅಲ್ಲಿ ಇದ್ದಾರೆ.
ಇದು ಸಹಜ, ಇದು
Let him finish.
ಒಮ್ಮತದ ನಿರ್ಣಯ
ಇದು
Zoom connect
ತಗೊಂಡು ಒಂದ್ ಮೆಸೇಜ್
ಸಹಜ ಇದು.
ಅಲ್ಲಿ ಇದ್ದಾರೆ. ಎಸ್, ತಿಳಿಸಿ ಸರ್.
ಕೊಡುವಂತ ಕೆಲಸ, ಸಮಾಜಕ್ಕೆ ಒಂದು ಸಂದೇಶ ಕಳಿಸುವಂತ ಕೆಲಸ ಇವತ್ತು ಒಂದು ವೇದಿಕೆಯಲ್ಲಿ ಮಾಡ್ತಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಪ್ರಯತ್ನ ಮಾಡ್ತೀನಿ
ಅದನ್ನ ಮನೆಯಲ್ಲಿ ಕುತ್ಕೊಂಡು ಸಾಲ್ವ್ ಮಾಡ್ಕೊಳ್ತೇವೆ.
ಒಂದ್ ನಿಮಿಷ ಸರ್, ಅವ್ರು ಕೇಳಿಸಲ್ಲ, ಒಂದ್ ನಿಮಿಷ ಇರಿ.
ಅಂತಮ್ಮಂದಿರೆಲ್ಲ ಜಗಳಾಡೋ ಸಂದರ್ಭದಲ್ಲಿ.
ಹೇಳಿ ಹೇಳಿ ನಾಗರಾಜ್ ಗೌರಿ ಅವ್ರು ಹೇಳಿ.
ಮೇಡಮ್. ಸಾವಿರ ಇವತ್ತು ಸಾವಿರ ಮಠಾಧೀಶರು ಒಂದೇ ವೇದಿಕೆಗೆ ಬರ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಮ್ಗೆಲ್ಲ ಸಮಾಜಗಳು, ನಮ್ಮೇನು ವೀರಶೈವ ಲಿಂಗಾಯತದಲ್ಲಿ ಎಷ್ಟು ಅಂಗಗಳಿದಾವ್ ಎಲ್ರು ಒಂದೇ ವೇದಿಕೆಗೆ ಸೇರಿ, ಎಲ್ಲಾ ಮಠಾಧೀಶರು ಸೇರಿ, ರಂಭಾಪುರಿಗಳು ಇರ್ಬೋದು, ವಿರಕ್ತ ಮಠದ ಸ್ವಾಮೀಜಿಗಳು ಇರ್ಬೋದು, ಎಲ್ರು ಒಂದು ವೇದಿಕೆಗೆ ಬಂದು ಒಂದು ಸಮಾಜಕ್ಕೆ ಒಂದು ಸಂದೇಶ, ಒಂದು ಏನ್ ನಿರ್ಣಯ ತಗೊಂಡಿದ್ದಾರೆ ಅದ್ರ ಒಂದು ಸಂದೇಶ ಕೊಡ್ಲಿಕ್ಕೆ ಒಂದು ವೇದಿಕೆಗೆ ಬರ್ತಾ ಇದ್ದಾರೆ ಮೇಡಮ್. ನಾವೆಲ್ಲ ಇವತ್ತು ನಿಜವಾಗ್ಲೂ ಒಂದು ಒಂದು ಒಳ್ಳೆ ನಮ್ಮ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಒಳ್ಳೆಯ ದಿನ ಇವತ್ತು. ನಾವ್.